Hi friends, very good morning. Welcome back to my YouTube channel. Friends, ಇವತ್ತು ನಮ್ಮ ರಿಲೇಟಿವ್ ಅವ್ರದ್ದು ಮದುವೆ ಇದೆ. ಸೊ ಚನ್ನರಾಯಪಟ್ಟಣಕ್ಕೆ ಹೊರಡ್ತಾ ಇದ್ದೀವಿ. ನಾವಿರೋದು ಬಂದು ಬೆಂಗಳೂರು. ಸೊ ಇವರು ನಮ್ಮ ಹಸ್ಬೆಂಡು, ಇನ್ನೊಂದು ಚಿಕ್ಕ ಮಗ. ಹಾಯ್ ಹೇಳು.
Hi friends.
Okay friends, ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಸೊ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಹಾಸನ್ ಹೈವೇ ರೋಡಲ್ಲಿ ಹಿರಿ ಸೇವೆ ಬಿಟ್ಟು ಮುಂದೆ ಇದೆ ಈ ಪ್ಲೇಸು. ಬಟ್ ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ನಾನು ಇದು ಸೇರಿ ಎರಡನೇ ಸಾರಿ ಈ ಪ್ಲೇಸ್ನ ವಿಸಿಟ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸಾಯಿಬಾಬಾ ಟೆಂಪಲ್. ಯಾರೆಲ್ಲ ನೋಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡದೇ ಇದ್ದವರು ಹಾಗೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ, ನೋಡ್ಬೋದು. ಎಂಟ್ರೆನ್ಸ್ ನೋಡಿ ಈ ಥರ ಇದೆ. ತುಂಬ ಭಯ ಭಯ ಫೀಲ್ ಆಗುತ್ತೆ ಇದ್ರ ಒಳಗಡೆ ಹೋಗುವಾಗ, ಆ ಥರ ಇದೆ. ನಾನು ಟಾರ್ಚರ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ, ಅದಕ್ಕೆ ಅಷ್ಟು ಬೆಳಕು ಥರ ಫೀಲ್ ಆಗ್ತಾಯಿದೆ. ಇಲ್ಲಾಂದರೆ ಕತ್ತಲು ಥರ ನಮಗೆ ಗೊತ್ತೇ ಆಗಲ್ಲ ಯಾವ ಕಡೆ ಹೋಗಬೇಕು ಅಂತ, ಆ ಥರ ಇದೆ. ಫ್ರೆಂಡ್ಸ್, ಇದು ಕಲ್ಲಲ್ಲ, ಕಲ್ಲು ಥರನೇ ಕಾಣಿಸುತ್ತೆ, ಬಟ್ ಕಲ್ಲಲ್ಲ. ನೋಡಿ, ನಾನು ಟೆಸ್ಟ್ ಕೂಡ ಮಾಡ್ತಾಯಿದ್ದೀನಿ ಇದು, ಬಟ್ ಬೇರೆ ಥರ ಸೌಂಡೇ ಬರುತ್ತೆ, ಬಟ್ ಕಲ್ಲಲ್ಲ ಅಂತ ಅನ್ನಿಸ್ತು ನನಗೆ. ನೋಡಿ ಸಾಯಿಬಾಬಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಎಂಟ್ರೆನ್ಸ್ ಈ ಥರ ಇದೆ. ಇಲ್ಲೂ ತುಂಬ ಜನ ಇದ್ದರು. ನಾವು ಹೋಗೋಷ್ಟರೊಳಗೆಲ್ಲ ಈಚೆ ಬಂದು ನಿಂತಿದ್ರು ಸ್ವಲ್ಪ ಜನ, ಇನ್ನು ಸ್ವಲ್ಪ ಜನ ಆ ಕಡೆ ಈ ಕಡೆ ನಿಂತಿದ್ರು. ನನ್ನ ಜೊತೆ ನಿಮಗೂ ಕೂಡ ಸಾಯಿಬಾಬಾನ ದರ್ಶನ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಪ್ರಶಾಂತವಾಗಿದೆ. ಸೊ ಈ ಕಡೆ ಬಂದರೆ ತೋಟದ ಥರ ಮಾಡಿದ್ದಾರೆ. ಇದೇನು ಫ್ಲವರ್ ಅನ್ಸುತ್ತೆ, ನನಗೆ ಹೆಸರು ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ. ತುಂಬ ತಣ್ಣಗಿತ್ತು ಒಳಗಡೆ ಹೋದರೆ. ಗ್ರೀನ್ ಗ್ರೀನ್, ತುಂಬ ಗ್ರೀನ್ ಗ್ರೀನ್ ಥರ ಇದೆ. ಇಲ್ಲೂ ಒಂದು ಟೆಂಪಲ್ನ ಮಾಡಿದ್ದಾರೆ, ಬಟ್ ಇದು ಯಾವ ದೇವರು ಅನ್ನೋದು ನನಗೆ ಗೊತ್ತಾಗಿಲ್ಲ. ತುಂಬ ಫ್ಲವರ್ಸ್ ಗಿಡಗಳು, ಶೋ ಗಿಡಗಳು, ತುಂಬ ಥರದ ವೆರೈಟೀಸ್ ಆಫ್ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ.
ಈ ಜಾಗ ಎಲ್ಲ ಫುಲ್ ದೇವಸ್ಥಾನದೇ ಅನಿಸುತ್ತೆ. ಇಲ್ಲಿ ಬೇರೆ ಯಾವ ಯಾವುದೇ ಥರದ ಫ್ಯಾಮಿಲಿಯವರು ಆಗಲಿ ಇನ್ನೊಬ್ಬರಾಗಲಿ ಕಾಣಿಸ್ಲಿಲ್ಲ. ಬಟ್ ಅಲ್ಲಿ ಒಬ್ಬರು ಕ್ಲೀನಿಂಗ್ ಮಾಡೋರು ಮಾತ್ರ ನೋಡಿದೆ ನಾನು ಅಷ್ಟೇನೆ. ಈ ಬಿಟ್ಟು ಬೇರೆ ಯಾವ ಥರದವರು ಇಲ್ಲಿ ಕಾಣಿಸ್ಲಿಲ್ಲ. ನೋಡಿ, ಈ ಥರ ಒಂದು ಬೋರ್ಡ್ನ ಹಾಕಿದ್ದಾರೆ. ನೋಡಿ, ಸಾಯಿಬಾಬಾ ಹಿಂದಿಂದ ಯಾವ ಥರ ಕಾಣಿಸ್ತಾ ಇದೆ ಅಂತ. ಸೊ ಫೈನಲಿ ನಾನು ಹೊರಗಡೆ ಬರ್ತಾ ಇದ್ದೀನಿ. ನೋಡಿ, ಮೇಯ್ನ್ ರೋಡಲ್ಲೇ ಇರೋದು ಇದು ದೇವಸ್ಥಾನ. ಮೇಲೆ ಹತ್ತಲಿಕ್ಕೆ ಅಂತೇಳಿ ಈ ಏನು ಕಲ್ಲು ಅಂತಲೂ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಇದರಲ್ಲೇ ಸ್ಟೆಪ್ಸ್ ಥರ ಮಾಡಿದ್ದಾರೆ. ಮೇಲಕ್ಕೆ ಕೂಡ ಹೋಗ್ತಾ ಇದ್ದೀನಿ ನೋಡಿ ನಾನು. ನನ್ನ ಮಗನೇ ಫಸ್ಟು ಹೋಗಬೇಕು ಅಂತ ಓಡ್ತಾ ಇದ್ದಾನೆ. ಸೊ ನೋಡಿ, ಸಾಯಿಬಾಬಾದು ಪಾದ ಒಂದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನಾಗೆ ಪ ನಾನಾಗೆ ಕೂಡ ಪಾದಕ್ಕೆ ನಮಸ್ಕಾರ ಮಾಡಿ ನೆಕ್ಸ್ಟು ಈ ಕಡೆ ಇನ್ನೊಂದು ಇದಿತ್ತು, ವಿಗ್ರಹ ಇತ್ತು, ಆ ಕಡೆ ಹೋಗಿದ್ದೀನಿ. ಹಾಗೆ ನನ್ನ ಮಗಂದೊಂದು ಸೆಲ್ಫಿ ತೆಕ್ಕೊಂಡು, ಸಾಯಿಬಾಬಾದು ಒಂದು ಸೆಲ್ಫಿ ತಗೊಂಡು ನಮ್ಮ ಒಂದು ಜರ್ನಿನ ಮುಂದುವರಿಸಿದ್ವಿ. ಸೊ ಇವ್ರ ಮಗನ ಮದುವೆಗೆ ನಾವು ಹೋಗಿದ್ದಿವತ್ತು. ಸೊ ಗಂಡು ಹೆಣ್ಣಿಗೂ ಹೋಗಿ ಧಾರೆ ಮುಹೂರ್ತ ಮುಗಿಸಿ ಸೊ ಅಲ್ಲಿಂದನೂ ಹೊರಟ್ವಿ. ನೆಕ್ಸ್ಟ್ ಊಟ ಮುಗಿಸಿ ರಿಸೆಪ್ಷನ್ಗೆ ಹೋಗಿ ನಿಂತಿದ್ದೀವಿ. ಸೊ ಇದು ನಮ್ಮ ಹಸ್ಬೆಂಡ್ ಫ್ಯಾಮಿಲಿ, ಫುಲ್ ಫ್ಯಾಮಿಲಿ ಅಂತ ಹೇಳ್ಬೋದು. ತುಂಬ ಜನ ಮಿಸ್ ಆಗಿದ್ದಾರೆ, ಬಟ್ ಸೊ ಫ್ಯಾಮಿಲಿ ಜೊತೆ ಒಂದು ಸೆಲ್ಫಿ ಸೆಲ್ಫಿ ಮುಗಿಸ್ಕೊಂಡು ಹೊರಟ್ವಿ.
ಸೊ ಫೈನಲ್ ಆಗಿ ಗಂಡು ಹೆಣ್ಣಿಗೆ ವಿಶ್ ಮಾಡಿ ಸೀದಾ ನಮ್ಮ ಅಮ್ಮನ ಮನೆಗೆ ಹೊರಟ್ವಿ. ಸೊ ಇದು ಅಮ್ಮನ ಮನೆ ರೋಡ್. ಅಮ್ಮನ ಮನೆ ಕೂಡ ಮೇಯ್ನ್ ರೋಡಲ್ಲೇ ಇರೋದು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಅಮ್ಮನ ಮನೆ. ಫೈನಲಿ ಅಮ್ಮನ ಮನೆಗೆ ರೀಚ್ ಆದ್ವಿ. ಮಳೆ ಇದ್ದಾಗ ತುಂಬ ಚೆನ್ನಾಗಿರುತ್ತೆ ಪ್ಲೇಸ್ ಇಲ್ಲಿ ನೋಡಲಿಕ್ಕೆ, ಗ್ರೀನ್ ಗ್ರೀನಾಗಿ. ಬಟ್ ಮಳೆ ಇಲ್ಲ, ನನಗೆ ಬೇಜಾರಾಗ್ತಾಯಿತ್ತು, ಅಷ್ಟು ತುಂಬ ಬಿಸಿಲಿತ್ತು. ಸೊ ಅಮ್ಮ ಬೆಕ್ಕು ಮರಿ ಹಾಕಿದೆ ತೋರಿಸ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ನಾಲ್ಕು ಪುಟ್ ಪುಟ್ ಮರಿ ಹಾಕಿತ್ತು, ನಿನ್ನೆ ನೈಟೇ ಹಾಕಿದ್ದಂತೆ. ಸೊ ಅದನ್ನು ನೋಡಿ ತುಂಬ ಖುಷಿ ಆಯಿತು ನನಗಂತೂ, ಪುಟ್ ಪುಟ್ ಮರಿಗಳು ನೋಡಿ. ಸೊ ನೆಕ್ಸ್ಟು ಅಮ್ಮ ಒಂದು ಸ್ವಲ್ಪ ಫ್ರೂಟ್ ಗಿಡಗಳು ಹಾಕ್ಕೊಂಡಿದ್ದಾರೆ, ಪಪ್ಪಾಯ, ಸಪೋಟ ಈ ಥರದ್ದೆಲ್ಲ ತುಂಬ ಗಿಡಗಳು ಹಾಕಿದ್ದಾರೆ ಅಮ್ಮ. ಹಂಗೆ ಒಂದು ರೌಂಡ್ ಹೋಗಿ ನೋಡ್ತಾ ಇದ್ದೀನಿ ಏನೇನು ಬಿಟ್ಟಿದೆ ಅಂತ.
ಸೊ ಇವತ್ತಿನ ವಿಡಿಯೋ ಇಷ್ಟೇ.
ಮಳೆ ಇಲ್ಲದೆ ಯಾವ ಥರ ಆಗಿದೆ ಪರಿಸ್ಥಿತಿ ಅಂದರೆ ಒಣಗೋಗೋ ಸ್ಥಿತಿಗಳಲ್ಲಿದ್ದಾವೆ ನಮ್ಮ ಮರಗಳು.
ಯಾರಿಗೆಲ್ಲ ಈ ನನ್ನ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. Thank you for watching. Love you all. Bye.
ಆದರೂ ಹಣ್ಣು ಬಿಟ್ಟಿದೆ.